ಹಲೋ.
ಸರ್, ಅದು ನಮ್ಮ ಸರ್ ಹೇಳಿದ್ರು, ಅವ್ರಿಗೆ ಏನು ಅಂತ ಕೇಳಮ್ಮ, ಅವ್ರಿಗೆ ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ, ನಾವು ಹೇಳೋದಲ್ಲ, ಅವ್ರನ್ನ ಕೇಳು ಅಂತ ಹೇಳಿದ್ರು. ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಸರ್?
ನೀವ್ ಹೇಳಿ ಮೇಡಮ್, ನಮ್ಗೆ ಗೊತ್ತಾಗಲ್ಲ, ನೀವ್ ಹೇಳಿದ್ರೇನೆ.
ಹ್ಞೂ
ಹ್ಮ್
ನಾವು ನಿಮಗೆ ಅಷ್ಟು ದಿನದಿಂದ ಫಾಲೋ ಅಪ್ ಮಾಡ್ತಿದ್ದೀವಪ್ಪ, ನೀವು ಬರೋಕ್ಕೆ ರೆಡಿ ಇಲ್ಲ.
ಬರ್ತೀನಿ ಮೇಡಮ್, ನೀವ್ ಏನಂತ ಹೇಳಿದ್ರಲ್ಲ ಬರೋದು.
ಹ್ಞೂ ನೀವು ಎಷ್ಟು ಎಕ್ಸ್ಪೆ ನಾನು ಇವಾಗ ನಾವು ಸುಮ್ಮನೆ ಯಾವುದೋ ಒಂದು ಹೇಳಿ ಆಮೇಲೆ ನೀವು ಅಷ್ಟಾಗಲ್ಲ ಮೇಡಮ್, ಇಷ್ಟಾಗಲ್ಲ ಮೇಡಮ್ ಅಂತ ಚೆನ್ನಾಗಿರಲ್ಲ. ಅದಕ್ಕೆ ನಿಮಗೆ ಎಷ್ಟು ಎಷ್ಟು ಬೇಕು, ಎಷ್ಟು ಕೇಳ್ತಿದ್ದೀರಾ ಅಂತದೇ ಹೇಳಿ ಅಂತ ಕೇಳ್ತಿರೋದು.
ನೀವ್ ಹೇಳಿ ಮೇಡಮ್, ಪರವಾಗಿಲ್ಲ, ನೀವ್ ಹೇಳಿ.
ಹ್ಞೂ ಒಂದು ಮೂರು ಸಾವಿರ ಓಕೆನಾ ಸರ್?
అన్న చెప్పనా
ಹಲೋ.
అన్న, ఈడ ఇంట్లో ఉన్నానా అన్న? ఈడ బాగున్నారన్నా? ಹೇಳಿ ಮೇಡಮ್.
ಹಾಂ, ಮೊನ್ನೆ ಬರ್ತೀನಿ ಹೇಳಿ ಮೇಡಮ್, ಅದು ಏನು ಎತ್ತ ಅಂತಂದ್ರಿ, ಮಾತಾಡ್ತಾ ಸಡನ್ ಆಗಿ ಫೋನ್ ಕಟ್ ಮಾಡಿದ್ರಿ, ಯಾರ ಹತ್ರನೂ ಮಾತಾಡ್ಕೊಂಡು ಏನೋ ಹೇಳಲಿಲ್ಲ ನೀವು.
ಇಲ್ಲ ಬಿಡಿ ಮೇಡಮ್, ಏನ್ ಮಾತಾಡೋದು, ನನ್ ಬೇರೆ ನ್ಯೂಸಲ್ಲಿ ಮಾತಾಡ್ತೀನಿ ಇವತ್ತು.
ಹೌದಾ? ಯಾವ್ದಕ್ಕೆ ಎಲ್ಲಿಗೆ ಹೋಗ್ತಿದ್ದೀರಾ ಸರ್?
ಇಲ್ಲ, ಬೇರೆ ಒಂದ್ ಹೇಳಿದಾರೆ, ಅಲ್ಲೇ ಹೋಗ್ತೀನಿ ಬಿಡಿ ಮೇಡಮ್.
ನಾವ್ ಎಷ್ಟು ದಿನದಿಂದ ಫಾಲೋ ಅಪ್ ಮಾಡ್ತಿರೋದು ಸರ್? ಆ
ಇಲ್ಲ ಮೇಡಮ್, ನೀವ್ ಏನೇನೋ ಹೇಳ್ತೀರ, ನಮ್ಗೆ ಬೇಜಾರಾಗುತ್ತೆ.
ನೀವೇ ಅದಕ್ಕೆ ನಾನು ಕೇಳ್ತಿರೋದು, ನಾವು ಹೇಳೋದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಸರ್. ನೀವೇ ಏನಾದರೂ ಹೇಳಿ ಎಷ್ಟು ಏನು ಅಂತ, ಅಷ್ಟಕ್ಕೆ ಆಫೀಸಲ್ಲಿ ಮಾತಾಡೋಣ ಅಂತ ನಾನು ನಾನು ನಿಮ್ಗೆ ಹೇಳಿದ್ದು.
ಹ್ಮ್ ಹ್ಮ್
ನೀವು ನಮ್ಗೆ ಹೇಳಕ್ ಹೇಳ್ತೀರಾ? ಇವಾಗ ನಾವು ಆತರ ಇವಾಗ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಅದನ್ನ ನಾವು ಹೇಳ್ಬೋದು ನಮ್ಮ ಮೇಲ್ನವ್ರ ಹತ್ರ.
ಹ್ಮ್
ನಾವ್ ನಿಮಗ್ ಕೇಳಿ ಆಮೇಲೆ ಅದನ್ನ ಹೇಳಿ ಅದನ್ನ ನಿಮ್ಗೆ ಒಪ್ಪಿಗೆ ಆಗಲ್ಲ.
ನೀವ್ ಮೊನ್ನೆ ಎಷ್ಟ್ ಹೇಳಿದ್ರಿ ಮೇಡಮ್?
ಆ
ಎಷ್ಟ್ ಹೇಳಿದ್ರಿ ಮೊನ್ನೆ?
ನಾನೊಂದ್ ತ್ರೀ ಹೇಳ್ದೆ ನಿಮ್ಗೆ.
ಏ, ಇಲ್ಲ ಬಿಡಿ ಮೇಡಮ್.
ಆ ಮೂರ್ ಸಾವಿರ ಅದೇ ಇನ್ನೆಷ್ಟು ಅಂದ್ರೆ ಒಂದು ಹತ್ತು ಸಾವಿರ ಓಕೆನಾ ನಿಮ್ಗೆ?
ಹ್ಮ್ ಇಲ್ಲ ಮೇಡಮ್, ಆಗಲ್ಲ. ಇಲ್ಲ ಇಲ್ಲ, ಆಗಲ್ಲ.
ಹತ್ತು ಸಾವಿರ ಆಗಲ್ವಾ?
ಹ್ಮ್ ಹ್ಮ್ ಹ್ಮ್.
ಏನೊಂದ್ ಇಪ್ಪತ್ತು ಸಾವಿರನಾ?
ಇಲ್ಲ ಮೇಡಮ್, ಆಗಲ್ಲ ಬಿಡಿ ಮೇಡಮ್, ಬೇಡ.
ಇನ್ನೆಷ್ಟಂತ ಹೇಳಿ ಸರ್, ಎಷ್ಟು ಅಂತ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್, ನಿಮ್ಗೆ ಎಷ್ಟು ಬೇಕಂತ ಹೇಳಿ.
ಬೇರೆ ಬೇರೆ ನ್ಯೂಸಲ್ಲಿ ಮಾತಾಡ್ತೀನಿ ಬಿಡಿ ಮೇಡಮ್ ಇವತ್ತು.
ಅಲ್ಲವ್ರು ಕೊಡ್ತಿದಾರ ನಿಮ್ಗೆ?
ಏನೋ ಮೇಡಮ್, ಏನೋ ಇಲ್ಲ, ನೋಡ್ತೀನಿ, ಮಾತಾಡ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.